Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾನು ಚಲೋ ಇದ್ದೀನಿ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಇವತ್ತು ಶುಕ್ರವಾರ ನೋಡ್ರಿ. ನಾನೊಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ, ಭಾಳ ಯೂಸ್ಫುಲ್ ಆಗ್ತದೆ. ಸೊ ಒಳ್ಳೇದನ್ನೂ ಆಗ್ತದೆ ರೀ ಫ್ರೆಂಡ್ಸ್. ಅದು ಎಲ್ಲಿ ಸ್ಕಿಪ್ ಮಾಡಾರ್ದೆ ವಿಡಿಯೋ ನೋಡ್ರಿ, ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಹೊಸದಾಗಿರೋಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಒತ್ತಿ, ಬೇಕಿದ್ರೆ ಮೆಂಬರ್ಶಿಪ್ ತೊಗೊಳ್ಳಿ, ಖುಷಿ ಆಗ್ತದ. ಸೊ ಈ ರೀತಿ ಎಲ್ಲ ಮಾಡಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡ್ಲತ್ತೀನಿ ನೋಡ್ರಿ ಫ್ರೆಂಡ್ಸ. ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳ್ಕೊಳತ್ತಿದ್ದೀನಿ. ಸೊ ಬೆಳಗ್ಗೆ ನೋಡ್ರಿ ಶುಕ್ರವಾರ, ಶುಕ್ರವಾರ ಜಲ್ದಿ ಎದ್ದು, ಜಲ್ದಿ ಅಂದರೆ ನೋಡ್ರಿ ನಾಲ್ಕು ಗಂಟೆ ಆಗ್ಯದ. ಸೊ ನಾಲ್ಕು ಗಂಟೆಗೆ ಎದ್ದೀನಿ ರೀ ಫ್ರೆಂಡ್ಸ. ಎದ್ದು ಹೆಂಡಿ ಚಳಿ ಅಂದರೆ ಹೆಂಡಿ ಇರಲ್ಲಲ್ರಿ, ಕಲರ್ದು ಹೆಂಡಿ ಕಲರ್ ಇತ್ತು ಪೌಡ್ರ್ ಅದೇ ಹಾಕಿ ಚಳಿ ಹೊಡ್ಲಿಕತ್ತೀನಿ. ಸೊ ಇವತ್ತು ನಾನು ಫಸ್ಟ್ ಟೈಮ್ ರೀ ರಂಗೋಲಿ ಹಾಕ್ಲತ್ತಿದ್ದು, ಅಂದ್ರೆ ಮೈ ತೊಗೊಳಾರ್ದಿನಿ. ಡೈಲಿ ಮೈ ತೊಗೊಂಡು ಹಾಕೋತೀನಿ ರೀ. ಸೊ ಇವತ್ತು ನೀರಿಗೆ ಇಟ್ಟಿದ್ನಲ್ರಿ, ಒಂದು ಸ್ವಲ್ಪ ನೀರು ಕಾಯಿಸೋ ತನಕ ಸುಮ್ಮನೆ ಕೂತೀನಿ ಮೇಲೆ ಟೈಮ್ ವೇಸ್ಟ್ ಮಾಡಬಾರ್ದು ಅಂತೇಳಿ ರಂಗೋಲಿ ಹಾಕ್ಬೇಕಂತ ರಂಗೋಲಿ ಹಾಕ್ಲತ್ತೀನಿ. ಅಂದ್ರೆ ಮೈ ತೊಗೊಂಡೆ ನಾನು ರಂಗೋಲಿ ಹಾಕೋದ್ರಿ, ಇವತ್ತು ಮೈ ತೊಗೊಳಾರ್ದೆ ಹಾಕ್ಲಕತ್ತೀನಿ ರೀ ಫ್ರೆಂಡ್ಸ. ಏನಂತಂದ್ರೆ ಬ್ರಹ್ಮ ಮುಹೂರ್ತ ರೀ. ಸೊ ಬ್ರಹ್ಮ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ಏನೆಲ್ಲ ಲಾಭಗಳು ಏನೆಲ್ಲ ಆಗ್ತದೆ ಅಂಥೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ನೋಡ್ರಿ, ನಾಲ್ಕು ಮೂರು ಗಂಟೆ ಹಿಡಿದು ನಾಲ್ಕೂವರೆ ಗಂಟೆ ತನಕ ಇರ್ತದೆ ರೀ ಬ್ರಹ್ಮ ಮುಹೂರ್ತ. ಅಂದ್ರೆ ಮೂರು ಗಂಟೆ ಹಿಡಿದು ನಾಲ್ಕೂವರೆ ತನಕ ರೀ. ನಾಲ್ಕೂವರೆ ನಾಲ್ಕೂವರೆ ಐದು ಗಂಟೆ ಐದು ಗಂಟೆ ಹಿಡಿದು ನಮ್ಮದು ಮನುಷ್ಯರ್ದು ಇರ್ತದೆ ರೀ. ಸೊ ನಾಲ್ಕೂವರೆ ಟೈಮಿಗೆ, ಮೂರು ಗಂಟೆ ಹಿಡಿದು ನಾಲ್ಕೂವರೆ ತನಕ ಇರ್ತದೆ ರೀ. ಸೊ ನಾನು ನಾಲ್ಕು ಗಂಟೆಗೆ ಎದ್ದೀನಿ ರೀ, ಮೂರು ಗಂಟೆಗೇನು ಎದ್ದಿಲ್ಲ. ನಾಲ್ಕು ಗಂಟೆಗೆ ಎದ್ದು ಪೂಜೆ ಅದೆಲ್ಲ ಮಾಡ್ಬೇಕಂತ ಹೇಳಿದ್ದೀನಿ ರೀ. ಏನಂತಂದ್ರೆ ಬ್ರಹ್ಮ ಮುಹೂರ್ತ ಅಂದ್ರೆ ಏನಂದ್ರೆ ದೇವ್ರುಗಳದು ಮುಹೂರ್ತ ಐತ್ರಿ ಅದು. ದೇವ್ರದ್ದು ದೇವತೆಗಳದು ದೇವ್ರದುಗಳದು ಮುಹೂರ್ತ ಇರ್ತದ್ರಿ ಅದು. ಸೊ ಮೂರು ಗಂಟೆ ಹಿಡಿದು ನಾಲ್ಕೂವರೆ ಗಂಟೆ ತನಕ ದೇವ ದೇವಾನತೆಗಳೆಲ್ಲ ಓಡಾಡ್ತಿರ್ತಾರೆ ರೀ ಹೊರಗಡೆ. ದೇವ್ರುಗಳೆಲ್ಲ ಓಡಾಡ್ತಿರ್ತಾರೆ. ಆ ಟೈಮ್ ದೇವ್ರುಗಳು ಓಡಾಡೋ ಟೈಮ್ ರೀ ಅದು. ಸೊ ಆ ಟೈಮ್ ಒಳಗೆ ಪ್ರತಿಯೊಬ್ಬರು ಮಲ್ಕೊಂಡಿರ್ತಾರೆ, ಯಾರೂ ಎದ್ದಿರಲ್ಲ ರೀ. ಎಲ್ಲೋ ಒಬ್ಬರು ನೂರಕ್ಕೊಂದು ಇಪ್ಪತ್ತು ಪರ್ಸೆಂಟ್ ಜನ ಎದ್ದು ಪೂಜೆ ಗೀಜೆ ಮಾಡ್ತಿರ್ತಾರೆ. ಅದ್ರಾಗ ಕಮ್ಮಿ ಜನ ರೀ ಲೇಟ್ ಮಾಡಿ ಹೇಳ್ತಾರೆ. ಜಾಸ್ತಿ ಜನ ಲೇಟ್ ಮಾಡಿ ಹೇಳ್ತಾರೆ. ಸೊ ಕಮ್ಮಿ ಜನ ಜಲ್ದಿ ಹೇಳಿದ್ರೆ ಹೇಳ್ತಾರೆ. ಅದು ಆ ಟೈಮ್ ಒಳಗೆ ಯಾವ ಹೆಣ್ಮಕ್ಳು ಜಲ್ದಿ ಎದ್ದು ಅಂಗಳ ಕಸ ಹೊಡೆದು ರಂಗೋಲಿ ಹಾಕಿ ದೇವ್ರ ಪೂಜೆ ಜಳಕ ಮಾಡಿ ದೇವ್ರ ಪೂಜೆ ಮಾಡ್ತಾರೆ ನೋಡಿರಿ. ಸೊ ದೇವ್ರು ಓಡಾಡ್ತಿರ್ತಾರಲ್ಲ, ಆ ಟೈಮ್ನಾಗ ಪ್ರತಿಯೊಬ್ಬರು ಮಲ್ಕೊಂಡಿರ್ತಾರೆ. ಆ ಟೈಮ್ ಒಳಗೆ ಓಡಾಡ್ತಿರೋ ಟೈಮ್ನಾಗ ನಮ್ಮ ಮನೆ ಮುಂದೆ ರಂಗೋಲಿ, ನಮ್ಮ ಮನೆ ದೇವ್ರ ಪೂಜೆ, ನಮ್ಮ ಮನೆ ದೀಪ, ನಮ್ಮ ಮನೆ ಊದ.
ಸೊ ನಮ್ಮ ಮನ್ಯಾಗ ಊದ ಈ ರೀತಿ ಎಲ್ಲ ಇತ್ತು ಅಂತ ತಿಳ್ಕೊರಿ. ಸೊ ಮನೆಗೆ ಲಕ್ಷ್ಮೀ ಬರ್ತಾಳಂತೇಳಿ ಒಂದು ಮಾತು ಹೇಳ್ತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಯಾರು ಯಾರು ಎದ್ದಿರಲ್ಲ ರೀ ಈ ಟೈಮ್ನಾಗ ಏಳೋದು ಭಾಳ ಅಂದ್ರೆ ಭಾಳ ಕಮ್ಮಿ ಜನ ಬ್ರಹ್ಮ ಮುಹೂರ್ತ ಏಳೋದು. ಯಾಕಂದ್ರೆ ನೈಂಟಿ ಪರ್ಸೆಂಟ್ ಲೇಟ್ ಮಾಡಿ ಏಳ್ತಾರೆ ಜನ ಹೆಣ್ಮಕ್ಳು. ಒಂದಿಷ್ಟು ಹತ್ತು ಪರ್ಸೆಂಟ್ ಎಲ್ಲೋ ಒಂದು ಜರ ಜಲ್ದಿ ಅದು ಐದು ಗಂಟೆ ಹಿಡ್ದು ಏಳ್ತಾರೆ, ಅದು ಬೇರೆ. ಮೂರು ಗಂಟೆ ಹಿಡ್ದು ನಾಲ್ಕೂವರೆ ಗಂಟೆ ತನಕ ಬ್ರಹ್ಮ ಮುಹೂರ್ತ ಇರ್ತದೆ ರೀ. ಐದು ಗಂಟೆ ಹಿಡ್ದು ನಮ್ದು ಇರ್ತದೆ ರೀ ಫ್ರೆಂಡ್ಸ. ಏನಂದ್ರೆ ದೇವರುಗಳೆಲ್ಲ ದೇವ ದೇವತೆಗಳೆಲ್ಲ ಓಡಾಡ್ತಿರ್ತಾರೆ ರೀ ಎಲ್ಲ ಕಡೆ. ಅಂದ್ರೆ ಮೂರುವರೆ ಗಂಟೆ ಹಿಡಿದು ನಾಲ್ಕೂವರೆ ಗಂಟೆ ತನಕ ಓಡಾಡ್ತಿರ್ತಾರೆ ರೀ. ಸೊ ಆ ಟೈಮಲ್ಲಿ ಪ್ರತಿಯೊಬ್ಬರು ಮನ್ಕೊಂಡಿರ್ತಾರೆ. ಆ ಟೈಮೊಳಗೆ ನಾವು ಎದ್ದು ದೇವ್ರ ಪೂಜೆ ಅದೆಲ್ಲ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಒಳ್ಳೇದಾಗ್ತದೆ ರೀ. ಇನ್ನೊಂದು ಏನಂದ್ರೆ ಏನೇ ಬೇಡಿದ್ರು ಬ್ರಹ್ಮ ಮುಹೂರ್ತ ಒಳಗೆ ಸಿಗ್ತದೆ ರೀ ನಮ್ಗೆ. ಬೇಡಿಕೆ ಏನೆಲ್ಲ ಕೇಳ್ಕೊತೀವಲ್ರಿ ಅದು ನಮ್ಗೆ ಸಿಗ್ತಿರ್ತದೆ.
ಅವಾಗ ದೇವ್ರದ್ದು ದೃಷ್ಟಿ ನಮ್ಮ ಮ್ಯಾಗ ಬೀಳ್ತದೆ ರೀ. ಸೊ ದೇವ್ರ ದೃಷ್ಟಿ ನಮ್ಮ ಮ್ಯಾಗ ಬಿದ್ದಾಗ ಬೇರೆ ಯಾರ ಕೆಟ್ಟ ದೃಷ್ಟಿ ನಮ್ಮ ಮ್ಯಾಗ ಬೀಳಂಗಿಲ್ಲ ರೀ.
ಯಾರ್ದು ಡಿಸ್ಟರ್ಬೆನ್ಸ್ ಇರಲ್ಲ ರೀ. ಅಂದ್ರೆ ಐದೂವರೆ ಆರು ಗಂಟೆಗೆ ದೇವ್ರ ಪೂಜೆ ಪ್ರತಿಯೊಬ್ಬರು ಮಾಡ್ತಾರೆ, ಹತ್ತು ಗಂಟೆಗೆ ಮಾಡ್ತಾರೆ. ಸೊ ಆ ಟೈಮ್ನಾಗ ಏನೇ ಬೇಡ್ಕೊಂಡ್ರು ಒಂದು ಸ್ವಲ್ಪ ಎಲ್ಲಾರ್ದು ಬೇಡಿಕೆ ಕೇಳ್ಕೊಬೇಕಾಗ್ತದೆ. ಬಟ್ ಬ್ರಹ್ಮ ಮುಹೂರ್ತದಾಗ ಎಲ್ಲರೂ ಮನ್ಕೊಂಡಿದ್ದಾಗ ನಾನು ಒಬ್ಬಾಕಿ ಏನಾದರೂ ಕೇಳ್ಕೊಂಡ್ರೆ ಸೊ ಅದು ನಮ್ಮದು ನಮ್ಮ ಮ್ಯಾಗ ದೃಷ್ಟಿ ಬೀಳ್ತದೆ ರೀ ದೇವ್ರಿಗೆ. ನಾನು ಎದ್ದು ಜಲ್ದಿ ಎದ್ದು ನಮ್ಮ ಮನೆ ಮುಂದೆ ರಂಗೋಲಿ, ನಮ್ಮ ಮನೆಯಾಗೆಲ್ಲ ಸೊ ಪೂಜೆ ಅದು ನೋಡಿ ಓಡಾಡ್ತೀರ, ಅವಾಗ ನಮ್ಮ ಮನೆಗೆ ಲಕ್ಷ್ಮಿ ಬರ್ತಾಳೆ ರೀ. ನಾನು ಬೇಡ್ಕೊಂಡಿದ್ದು ನಮ್ಗೆ ಸಿಗ್ತದೆ ರೀ. ಸೊ ಅವ್ರದ್ದು ದೃಷ್ಟಿ ನಮ್ಮ ಮ್ಯಾಗ ಬರ್ತದೆ ರೀ, ನಮ್ದು ಅವ್ರ ಮ್ಯಾಗ ಬೀಳ್ತದೆ. ಅಂದ್ರೆ ನಾವು ಅವ್ರಿಗೆ ಪೂಜೆ ಮಾಡ್ತಿರ್ತೀವಲ್ಲ ರೀ, ಸೊ ಅವ್ರು ನಮ್ದು ಅವ್ರ ಮ್ಯಾಗ ಬೀಳ್ತದೆ, ಅವ್ರಿಗೆ ನಮ್ಮ ಮ್ಯಾಗ ಬೀಳ್ತದೆ ರೀ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಪಾಜಿ ಪಾಸಿಟಿವ್ ಇರ್ತದೆ ರೀ. ಇದ್ರದಿಂದ ಭಾಳ ಅಂದ್ರೆ ಭಾಳ ಉಪಯೋಗ ಆಗ್ಯದ ರೀ ನಂಗೆ. ಒಳ್ಳೇದಂದ್ರೆ ಒಳ್ಳೇದಾಗ್ಯದ. ನಂದು ಅನ್ಭವದ ಒಂದು ಮಾತು ಹೇಳ್ಕೊಳ್ಳತ್ತೀನಿ ರೀ ನಿಮ್ಮ ಜೊತೆ. ಏನಂದ್ರೆ ಇದೇ ನಾಲ್ಕೈದು ವರ್ಷದ ಕೆಳಗೆ ಸೊ ನಮ್ಮದು ಲೈಫ್ ಹೆಂಗಿತ್ತಂದ್ರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋರಂಗಿತ್ತು ರೀ. ಭಾಳ ಅಂದ್ರೆ ಭಾಳ ಕಷ್ಟ, ಏನೋ ಒಂದು ಕೆಟ್ಟದ್ದು ಪ್ರತಿಯೊಂದು ಹಂಗೆ ರೀ. ಭಾಳ ಅಂದ್ರೆ ಭಾಳ ಇತ್ತು ರೀ. ಸೊ ಒಂದು ನಮ್ಮದು ಏನಂದ್ರೆ ಲೈಫ್ ಒಳಗೆ ಚೇಂಜ್ ಆಗಿದ್ದಂದ್ರೆ ನಮ್ಮ ಮಮ್ಮಿ ಅಂದರು. ಸೊ ಭಾಳ ಅಂದ್ರೆ ಭಾಳ ಕೆಟ್ಟದ್ದು ಆಗ್ಲಿಕತ್ತಿತ್ತು ರೀ. ನಮ್ಮ ಮಮ್ಮಿ ಬಂದರು ಅಂದರು, ಸೊ ನಾನೊಂದು ಹೇಳ್ತೀನಿ ನಿಮಗೆ ಮಾಡಿರಿ, ನಿಮಗೆಲ್ಲ ಒಳ್ಳೇದಾಗ್ತದೆ ಅಂತೇಳಿ ಅಂದ್ರೆ ಆಯ್ತು ಅಂತೇಳಿ ಅಂದ್ರಿ. ಆ ಟೈಮ್ ಒಳಗೆ ನಮ್ಮ ಮಮ್ಮಿ ಹೇಳಿದ್ದೇನಂದ್ರೆ ಬ್ರಹ್ಮ ಮುಹೂರ್ತ ಒಳಗೆ ಎರಡು ಗಂಟೆಗೆ ಎದ್ದು ತಣ್ಣ ನೀರಲ್ಲೇ ಮೈ ತೊಗೊಂಡು ಪೂಜೆ ಕೂತು ನಾಲ್ಕು ನಾಲ್ಕು ಗಂಟೆವರೆಗೂ ಮೃತ್ಯುಂಜಯ ಮಂತ್ರ ಹೇಳ್ಬೇಕಂತೇಳಿ ಅಂದಿದ್ರು ರೀ ಅವರು. ಅದು ನಮ್ಮ ಯಜಮಾನ್ರೇ ಮಾಡ್ಬೇಕಂತೇಳಿ ಅಂದಿದ್ದರು. ಸೊ ಆಯಿತು, ನಮ್ಗೆ ಒಳ್ಳೇದಾತಂದ್ರೆ ನಾವು ಮಾಡ್ತೀವಿ ಅಂಥೇಳಿ ಅವಾಗ ನಮ್ಮ ಯಜಮಾನ್ರು ಮಿನಿಮಮ್ ಆರು ತಿಂಗಳಾದರೂ ನಸುಕಿನಾಗ ಎರಡು ಗಂಟೆಗೆ ಎದ್ದು ತಣ್ಣ ನೀರಲ್ಲಿ ಮೈ ತೊಗೊಂಡು ಕಡೆ ಕೂತು ಒಂದು ಗಂಟೆ ತನಕ ಮೃತ್ಯುಂಜಯ ಮಂತ್ರ ಹೇಳ್ತಿದ್ರು ರೀ. ಸೊ ಅಲ್ಲಿಂದ ನಮ್ಮ ಲೈಫ್ ರಿಟರ್ನ್ ಆಯಿತು. ಅದಾದ್ಮೇಲೆ ನಾವು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಕೊಂಡಿದ್ದು ರೀ ಫ್ರೆಂಡ್ಸ. ಅದಕ್ಕೂ ಮೊದಲು ನಾವು ಜಲ್ದಿ ಏಳ್ತಿದ್ದಿಲ್ಲ ರೀ. ಹತ್ತು ಗಂಟೆ ತನಕ ಮಕ್ಕೋತಿದ್ದೆವು. ಮನ್ಯಾಗ ದೇವ್ರ ಪೂಜೆ ಮಾಡ್ತಿದ್ದಿಲ್ಲ, ಯಾವಾಗಾರ ಮಾಡ್ತಿದ್ದೆ ದೇವ್ರ ಪೂಜೆ. ಎಲ್ಲೆದಲ್ಲೇ ಬೀಳ್ತಿತ್ತು, ಮನೆ ಕ್ಲೀನ್ ಇರ್ತಿದ್ದಿಲ್ಲ. ನನ್ನ ಹೇಳ್ಕೊಳತ್ತೀನಿ ರೀ, ನಂದು ತಪ್ಪಾಗ್ಯದ. ಸೊ ನಂತರ ಯಾರು ಮಾಡಬಾರ್ದು. ಸೊ ಅದ್ರ ಮ್ಯಾಗೆ ನಾ ಅದು ಆದ್ಮೇಲೆ ನಮ್ಮ ಮಮ್ಮಿ ಹೇಳಿದ್ರು ನೋಡಿರಿ, ನಮ್ಮ ಯಜಮಾನ್ರು ಮಾಡಿದ್ರು.
ಅವಾಗ ನಂಗೇನು ತಿಳಿತಿಲ್ಲ ರೀ, ಸಣ್ಣ ವಯಸ್ಸಿತ್ತು. ಸೊ ಇವಾಗ ನನಗೆಲ್ಲ ಅರ್ಥ ಆಗಿದೆ. ಅವಾಗ ನಾನು ಸಣ್ಣ ಸಣ್ಣ ವಯಸ್ಸಿತ್ತು, ನಂಗೇನು ತಿಳಿತಿದ್ದಿಲ್ಲ. ಸೊ ಇವಾಗ ಎಲ್ಲ ಅರ್ಥ ಆಯ್ತು ರೀ. ಸೊ ನಾಲ್ಕು ವರ್ಷದ ಕೆಳಗೆ ನಮ್ಮ ಯಜಮಾನ್ರು ಈ ರೀತಿ ಎಲ್ಲ ಪೂಜೆ ಮಾಡಿ, ಸೊ ಹೆಣ್ಮಕ್ಳು ಪೂಜೆ ಮಾಡ್ತಾರೆ ಬ್ರಹ್ಮ ಮುಹೂರ್ತದಾಗ. ಹೆಣ್ಮಕ್ಳು ಮಾಡೋದು ಒಂಥರ ಬೇರೆ ರೀ. ಸೊ ಯಜಮಾನ್ರಿಗೆ ಮಾಡ್ಲಿಕ್ಕೆ ಪುಣ್ಯ ಮಾಡೀನಿ ರೀ ನಾ. ನಮ್ಮ ಮಮ್ಮಿ ಒಂದು ಮಾತು ಹೇಳಿದ ತಕ್ಷಣ ನಮ್ಗೆ ಒಳ್ಳೇದಾಗ್ತದಂದ್ರೆ ನಾ ಯಾಕೆ ಮಾಡಬಾರ್ದು ಅಂತೇಳಿ. ಸೊ ಅವಾಗ ಯಜಮಾನ್ರು ಎರಡು ಗಂಟೆಗೆ ಎದ್ದು ಮೃತ್ಯುಂಜಯ ಮಂತ್ರ ಹೇಳ್ತಿದ್ದರು. ಸೊ ಮೃತ್ಯುಂಜಯ ಮಂತ್ರದಿಂದ ಭಾಳ ಅಂದ್ರೆ ಭಾಳ ಉಪಯೋಗ ಅದ ರೀ. ಭಾಳ ಅಂದ್ರೆ ಭಾಳ ಒಳ್ಳೇದಾಗ್ತದೆ ರೀ. ಸಾವನ್ನೇ ಹಿಂದಕ್ಕೆ ಸರಿತದೆ ರೀ, ಹಿಂದಕ್ಕೆ ಸರಿಸ್ತದೆ ರೀ ಮೃತ್ಯುಂಜಯ ಮಂತ್ರ ಹನುಮಾನ್ ದೇವ್ರದ್ದು. ಸೊ ಅದು ನಮ್ಗೆ ಹಾಗೆ ಐತ್ರಿ ಪರಿಸ್ಥಿತಿ ಆ ಟೈಮ್ ಒಳಗೆ. ಅದರಿಂದ ನಾವು ಪಾರಾದೇವು ರೀ ಫ್ರೆಂಡ್ಸ. ಅದಾದ್ಮೇಲೆ ಅಯ್ಯಪ್ಪ ಸ್ವಾಮಿ ಬಟ್ಟೆ ಹಾಕೊಂಡ್ರೆ ಅಂದ್ರೆ ಒಳ್ಳೆ ಹಾದಿ ತೋರಿಸ್ತಾರೆ ನಮ್ಗೆ. ನಾವೇನು ಆ ಬ್ರಹ್ಮ ಮುಹೂರ್ತ ಪೂಜೆ ಮಾಡಿದೆ ನೋಡಿರಿ, ಅಲ್ಲಿಂದ ಆ ನಮಗೆ ಒಳ್ಳೆಯ ಹಾದಿ ತೋರಿಸ್ತು. ಅಯ್ಯಪ್ಪ ಸ್ವಾಮಿದು ಮಾಲೆ ಹಾಕ್ಕೊಂಡೇವ್ರಿ. ಅಲ್ಲಿಂದ ಫುಲ್ ಅಂದ್ರೆ ಫುಲ್ ನಮ್ಮ ಲೈಫ್ ಚೇಂಜ್ ಆಗಿಬಿಡ್ತು. ಇವಾಗ ನಮಗೆ ದೇವ್ರು ಏನಂದ್ರೆ ಏನೂ ಕಮ್ಮಿ ಇಟ್ಟಿಲ್ಲ ಅಂತ ನಾನು ಹೇಳ್ತೀನಿ ರೀ ಫ್ರೆಂಡ್ಸ. ರೊಕ್ಕ ಏನು ರೀ ಪ್ರತಿಯೊಬ್ರ ಜೀವನ್ದಾಗ ಬರ್ತದೆ, ಹೋಗ್ತದೆ, ಕಷ್ಟ ಸುಖ ಎಲ್ಲ ಇರ್ತದೆ. ಸೊ ಎಲ್ಲ ಒಳ್ಳೇದು ಇಟ್ಟಾನ ರೀ, ನಮಗೇನು ಕೆಟ್ಟದಾಗಿ ಅಂತ ನಾನು ಹೇಳ್ಕೊಳಲ್ಲ ರೀ. ಪ್ರತಿಯೊಂದೂ ನಮ್ಗೆ ಒಳ್ಳೇದು ಮಾಡ್ಯಾನ ರೀ. ಸೊ ನಾವು ಏನೇ ಕೇಳ್ಕೊಳ್ಳಿ ಎಲ್ಲ ಕೊಟ್ಟಾನ ರೀ. ಇವಾಗಂತೂ ನಾವು ಏನು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡೇವಲ್ಲ ರೀ, ಪ್ರತಿ ವರ್ಷಕ್ಕೂ ಒಂದು ನಾಲ್ಕು ವರ್ಷ ಆಯಿತು. ಪ್ರತಿಯೊಂದು ವರ್ಷಕ್ಕೂ ಒಂದೊಂದು ಸಿಡಿ ಏರ್ಸಕತ್ತಾನ ರೀ ದೇವ್ರು, ನಮಗೆ ಇಳ್ಸಕತ್ತಿಲ್ಲ. ಪ್ರತಿಯೊಂದು ವರ್ಷಕ್ಕೂ ಏರ್ಸಕತ್ತಾನ ರೀ. ಸೊ ಇನ್ನೊಂದು ಏನಂದ್ರೆ ಬರೀ ಪೂಜೆ ಮಾಡಿದ್ರೆ ಒಳ್ಳೇದಾತು ಅಂತ ಹೇಳಲ್ಲ ರೀ. ಸೊ ನಮ್ಮದು ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿದ್ರೆ ನಮ್ಗೆ ಒಳ್ಳೆಯದೇ ಆಗ್ತದೆ ರೀ. ದೇವ್ರ ಪೂಜೆ ಮಾಡಿ ನಾನು ಕೆಟ್ಟದ್ದು ಮಾಡ್ತೀನಿ, ಒಬ್ರಿಗೆ ಕೆಟ್ಟದ್ದು ಬಯಸ್ತೀನಿ ಅಂದ್ರೆ ಆಗಂಗಿಲ್ಲ ರೀ. ನಾವು ಒಳ್ಳೇದು ಮಾಡ್ಕೊತ ಹೋದ್ರೆ ನಮಗೆ ದೇವ್ರು ಒಳ್ಳೇದು ಮಾಡ್ತಾನೆ. ನಾವು ಇದುವರೆ ತನಕ ಯಾರಿಗೂ ಕೆಟ್ಟದ್ದು ಬಯಸಿಲ್ಲ ರೀ, ಪ್ರತಿಯೊಬ್ಬರು ಒಳ್ಳೇದಾಗಲಿ ಅಂತ ಬೇಡ್ಕೊಂಡಿದ್ದೇವೆ ರೀ. ಸೊ ನಾವು ನಮ್ಗೆ ಕೆಟ್ಟದಿಲ್ಲ ಅಂತೇಳಿ ಕೇಳ್ಕೊಳ್ಳೋರು ಭಾಳ ಜನ ರೀ. ಸೊ ಅದು ನಾವು ತಲೆ ಕೆಡ್ಸ್ಕೊಕ್ ಹೋಗಂಗಿಲ್ಲ. ಯಾಕಂದ್ರೆ ನಮ್ಗೆ ನೋಡಿ ಹೊಟ್ಟೆ ಉರ್ಕೊಳ್ಳೋರು ಭಾಳ ಜನ. ಅದಕ್ಕೆ ನಾವು ಅದನ್ನು ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ. ನಮ್ಗೆ ಎಷ್ಟೇ ಉರ್ಕೊಂಡ್ರು ನಮ್ಮ ಮ್ಯಾಗನ ರೀ ದೇವ್ರು ಕಾಯವ. ಇಷ್ಟೇ ಹೇಳ್ತೀನಿ ರೀ ನಾ. ನಮಗೆ ಎಷ್ಟೇ ಏನೇ ಮಾಡ್ಲಿಕ್ಕೆ ಹೋದ್ರು ನಮಗೇನು ಆಗಂಗಿಲ್ಲ. ಮ್ಯಾಗ ನಮ್ಮ ದೇವ್ರು ಕಾಯ್ಲಿಕ್ಕೆ ಇರ್ತಾನೆ ರೀ ಫ್ರೆಂಡ್ಸ. ಭಾಳ ಜನ ಅರ ರೀ ನಮ್ಮ ಗಂಡನ ಮ್ಯಾಗ ಉರ್ಕೊಳ್ಳೋರು. ಅದನ್ನು ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ. ಸೊ ಈ ರೀತಿ ನೋಡಿರಿ ಫ್ರೆಂಡ್ಸ, ಬ್ರಹ್ಮ ಮುಹೂರ್ತದಾಗ ಏನೆಲ್ಲ ಪೂಜೆ ಮಾಡಿದ್ರೆ ಏನೆಲ್ಲ ಉಪಯೋಗ ಆಗ್ತಾವಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪಾಸಿಟಿವ್ ಇರ್ತದೆ, ಒಂದು ಸ್ವಲ್ಪ ಎನರ್ಜಿ ಇರ್ತದೆ ಪಾಸಿಟಿವ್. ನಾವು ಏನು ಜಲ್ದಿ ಎದ್ದು ಮಾಡ್ತಿರ್ತೀವಿ ನೋಡಿರಿ, ಒಳ್ಳೇದಾಗ್ತದೆ, ಯಾವುದು ಕೆಟ್ಟದಾಗಂಗಿಲ್ಲ. ಆ ಟೈಮ್ನಾಗ ನಾವು ಏನೇ ಬೇಡ್ಕೊಂಡ್ರು ದೇವ್ರು ನಮ್ಗೆ ಅದ್ರದ್ದು ವರ ಕೊಡ್ತಾನೆ ರೀ, ಜಲ್ದಿ ಸಕ್ಸಸ್ ಆಗ್ತಿರ್ತದೆ ರೀ ಅದು. ಆ ಟೈಮ್ನಾಗೆ ನಾವು ಬೇಡ್ಕೋಬೇಕು ಏನೇ ಬೇಡ್ಕೊಂಡ್ರು. ಸೊ ಇದು ಮಾಡಿರಪ್ಪ ಅಂಥೇಳಿ ನಾನು ಪ್ರತಿ ಉಪ್ಪಿನ ದೀಪ ಹಚ್ತೀನಲ್ಲ ರೀ ಫ್ರೆಂಡ್ಸ, ಅದೂ ಒಂದು ನಾಲ್ಕು ವರ್ಷ ಮೂರು ವರ್ಷದಿಂದ ನಾನು ಉಪ್ಪಿನ ದೀಪ ಹಚ್ಚಕತ್ತೀನಿ ರೀ ಲಕ್ಷ್ಮೀ ದೇವಿಗೆ. ಸೊ ಅದು ಯಾವ ಒಬ್ಬೊಬ್ರಿಗೆ ಕೆಟ್ಟದಾಗ್ಯದಂತೆ ರೀ, ಒಬ್ಬೊಬ್ರಿಗೆ ಒಳ್ಳೇದಾಗ್ಯದಂತ. ಸೊ ನಂಗಂತೂ ಗೊತ್ತಿಲ್ಲ, ಬಟ್ ನಾನು ಮಾಡ್ಲಕತ್ತ ಹಿಡಿದು ನಂಗೆ ಒಳ್ಳೇದಾಗ್ಯದ ರೀ. ಎರಡು ಮೂರು ವರ್ಷದಿಂದ ಹಚ್ಚಕತ್ತೀನಿ ಉಪ್ಪಿನ ದೀಪ. ಅದರಿಂದ ನಂಗೇನು ಕೆಟ್ಟದಾಗಿಲ್ಲ ರೀ, ಎಲ್ಲ ಒಳ್ಳೇದೇ ಆಗ್ಯದ ರೀ ಫ್ರೆಂಡ್ಸ. ನಾವು ಏನೊಂದು ಮಾಡಿದ್ರೆ ನಮಗೆಲ್ಲ ಒಳ್ಳೇದಾಗ್ತಂತ ಅನ್ಕೋಬೇಕು, ಒಳ್ಳೇದೇ ಆಗ್ತದೆ ರೀ. ಕೆಟ್ಟ ನೆಗೆಟಿವ್ ಯಾವತ್ತೂ ಯೋಚನೆ ಮಾಡಬಾರ್ದು ರೀ. ಇದು ನಂಗೆ ಕೆಟ್ಟದಾತಂತ ಯೋಚನೆ ಮಾಡಲೇಬಾರ್ದು. ನಾವು ಏನು ಅಂತೀವಿ ನಮ್ಗೆ ಅದೇ ಆಗ್ತದೆ. ಸೊ ಇವಾಗ ಭೀ ನಮ್ಗೆ ಒಳ್ಳೇದಾಗ್ತದಂತ ಅನ್ಕೋಬೇಕು. ಸೊ ಅದು ಒಳ್ಳೇದೇ ಆಗ್ತದೆ ರೀ. ನಾವು ಏನು ಅನ್ಕೊಡ್ತೀವಿ ಅದೇ ನಮ್ಗೆ ರಿಟರ್ನ್ ಕೊಡ್ತದಂತ್ರಿ ದೇವ್ರು. ಯಾವತ್ತೂ ಕೆಟ್ಟದಂತ ಅನ್ಕೋಬಾರ್ದು. ಇದು ಆತಂದ್ರೆ ಆತು, ಒಳ್ಳೇದಾತಂತ ಅನ್ಕೋಬೇಕು ರೀ. ಎಷ್ಟೇ ನಾವು ನಂಬಿಕೆ ಇಟ್ಟು ನಾವು ಮಾಡ್ತೀವಿ ಅದು ಪ್ರತಿಯೊಂದು ಒಳ್ಳೇದೇ ಆಗ್ತದೆ ರೀ.
ನಂಬಿಕೆ ಇಟ್ಟೇ ನಾನು ಮಾಡ್ಕೊತ ಹೋಗಬೇಕು. ಆ ನಂಬಿಕೆ ಯಾವತ್ತೂ ನಮ್ಮ ಕೈ ಬಿಡೋಂಗಿಲ್ಲ ರೀ. ಎಷ್ಟೇ ಕಷ್ಟ ಬಂದ್ರೂ ಇದು ಇಲ್ಲ ಸುಳ್ಳು ಆಗ್ತದೆ, ಇದು ಆಗಲ್ಲ ಅಂತ ಅಂದ್ಕೊಳ್ಳಬಾರ್ದು. ನಾವು ನಂಬಿಕೆ ಎಷ್ಟು ಇಡ್ತೀವಿ, ಎಷ್ಟು ಇಡಬೇಕು ಅಂತಂದ್ರೆ ಆ ನಂಬಿಕೆ ನೋಡಿಯೇ ಆ ದೇವ್ರು ನಾವು ಅಂದ್ಕೊಂಡಿದ್ದು ಖರೆ ಮಾಡ್ಬೇಕು ರೀ. ಆ ರೀತಿ ನಾವು ನಂಬಿಕೆ ಇಡಬೇಕು. ಸೊ ಇದು ನಮ್ಮ ಯಜಮಾನ್ರು ನಂಗೆ ಹೇಳಿಕೊಟ್ಟಿದ್ದು. ನಾನು ಯಾವಾಗ ಭೀ ನೆಗೆಟಿವ್ ಮಾತಾಡೋದಂದ್ರೆ ಬೈತಿರ್ತಾರೆ ಅವ್ರು. ಯಾವಾಗಾದ್ರೂ ಮಾತಾಡೋದಂದ್ರೆ ನೆಗೆಟಿವ್ ಯಾವತ್ತೂ ಮಾತಾಡಬೇಡ, ಪಾಸಿಟಿವ್ ಮಾತಾಡು. ನೀನು ಏನೇ ಪಾಸಿಟಿವ್ ಎಲ್ಲ ಪಾಸಿಟಿವ್ ಮಾತಾಡು, ನಿನಗೆಲ್ಲ ಪಾಸಿಟಿವ್ನೇ ಆಗ್ತದೆ, ಒಳ್ಳೇದಾಗ್ತದೆ. ಕೆಟ್ಟದಾತಂತ ಯಾವಾಗ ಅನ್ಕೋಬೇಡ. ಏನೋ ನಮ್ಗೆ ಹಿಂಗೆ ಆಲತ್ತಂದ್ರೆ ಕೆಟ್ಟದಲ್ಲತ್ತ ಅನ್ಕೊಳ್ಕೋಬೇಡ. ಪ್ರತಿಯೊಂದಕ್ಕೂ ಒಳ್ಳೇದಾತಂತ ತಿಳ್ಕೊ, ನಿನಗೆ ಯಾವಾಗ ಭೀ ಒಳ್ಳೇದೇ ಆತಂತೇಳಿ ಹೇಳ್ತಿರ್ತಾರೆ. ಸೊ ನೆಗೆಟಿವ್ ಯಾವತ್ತೂ ಯೋಚನೆ ಮಾಡೋದು, ನಾವು ನೆಗೆಟಿವ್ ಯೋಚನೆ ಮಾಡಿದ್ರೆ ನಮ್ಮ ನೆಗೆಟಿವ್ನೇ ಆಗ್ತದೆ ರೀ. ಸೊ ಪಾಸಿಟಿವ್ ಯೋಚನೆ ಮಾಡಿದ್ರೆ ಪಾಸಿಟಿವ್ ಒಳ್ಳೇದೇ ಆಗ್ತದೆ. ಅದೇ ರೀತಿ ನೋಡಿರಿ, ಉಪ್ಪಿನ ದೀಪ ಹಚ್ಚೀನಿ ರೀ ಫ್ರೆಂಡ್ಸ, ಏನು ಬೇಜಾರಾಯಿತು. ಹಾಗೆ ಇದು ಮಾಡ್ದಂಗೆ ಹಾಗೆ ನಾನು ರಾಯರ ಪೂಜೆನೂ ಮಾಡ್ತೀನಿ ರೀ. ರಘು ರಾಘ ರಾಘವೇಂದ್ರ ಪೂಜೆ ರೀ. ಸೊ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಸಲಿಂದ ಮಾಡೋದಾಗಿದ್ದಿಲ್ಲ ಅದನ್ನು. ಇನ್ನೊಂದು ಅಯ್ಯಪ್ಪ ಸ್ವಾಮಿ ಪೂಜೆನೂ ಮಾಡ್ತೀನಿ ರೀ. ನಾ ಶುಕ್ರವಾರ ಲಕ್ಷ್ಮೀ ಪೂಜೆ, ಗುರುವಾರ ರಾಯರ ಪೂಜೆ, ಬುಧವಾರ ಅಯ್ಯಪ್ಪ ಸ್ವಾಮಿ ಬರುತ್ತೆ, ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ತೀನಿ ರೀ. ಏನಾದರೂ ಒಂದು ಸ್ವಲ್ಪ ಪ್ರಾಬ್ಲಮ್ ಬಂದಿತ್ತು ನಡ್ಬರ್ಕ, ಈಗ ಬಂದ ಹಿಡ್ದು ಮಾಡಿದಿಲ್ಲ ರೀ, ರೂಮಿಗೆ ಬಂದ ಹಿಡ್ದು. ಸೊ ಇವಾಗ ಕಂಟಿನ್ಯೂ ಮಾಡ್ಲತ್ತೀನಿ ರೀ. ಈ ರೀತಿ ಇರ್ತದೆ ನೋಡಿ ಬ್ರಹ್ಮ ಮುಹೂರ್ತದಿಂದ. ಸೊ ಇದ್ರದಿಂದ ನಮ್ಮ ಲೈಫ್ ಚೇಂಜ್ ಆಗ್ಯದ ರೀ. ಸೊ ಯಾರ್ಯಾರಿಗೆಲ್ಲ ಇಷ್ಟ ವಿಡಿಯೋ ಇಷ್ಟ ಆಗ್ಯದ, ಯಾರ್ಯಾರೆಲ್ಲ ವೀಡಿಯೋ ನೋಡಿರಿ ಪ್ಲೀಸ್, ಯಾರೆಲ್ಲ ವೀಡಿಯೋ ನೋಡ್ರಿ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ಕೊತಾ ಇರ್ತೀನಿ ರೀ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಖುಷಿ ಆಗ್ತಾರೆ ನಿಮ್ಮ ಕಮೆಂಟ್ ಹೋಗಿ. ಪ್ಲೀಸ್ ಕಮೆಂಟ್ ಹಾಕ್ರಿ ಹೆಂಗೆ ಅನ್ನಿಸ್ತು ಅಂತೇಳಿ. ನೀವು ಎಷ್ಟು ನೋಡಿರಿ ಅಷ್ಟೇ ಕಮೆಂಟ್ ಹಾಕ್ರಿ, ಪ್ಲೀಸ್ ಲೈಕ್ ಕೊಡಿರಿ. ಸೊ ಈ ರೀತಿ ಅದ ನೋಡಿರಿ ಫ್ರೆಂಡ್ಸ್ ಬ್ರಹ್ಮ ಮುಹೂರ್ತದ ಪೂಜೆ ಮಾಡೋದ್ರಿಂದ. ಸೊ ನಾನು ಗುರುವಿನ ಪೂಜೆ ಮಾಡಿಕೊಂಡು ಇಷ್ಟೆಲ್ಲ ಮಾಡಿ ಆರು ಗಂಟೆ ಆಯ್ತು ರೀ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಬಾಯ್ ಫ್ರೆಂಡ್ಸ್, ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ.